ಬಂಧುಲ ನಮಸ್ಕಾರ ಬಂಧುಲ, ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ and welcome to Mister Theshowe ಚಾನಲ್ಗೆ. ಸೊ ಬಂಧುಲ, ಇವತ್ತು ವಿಷಯ ಏನಂದರೆ, ಒಂದು ಸ್ವಲ್ಪ ಒಂದು ಪಾರ್ಟಿ ಇದೆ ಅಂತ ಕೆಲವರದ್ದು, ಅದಕ್ಕೆ ಒಂದು ವಾಟರ್ ಬಂದಿದೆ. ವಾಟರ್ ಅಂದರೆ ಫ್ರೀ, ನಾನೊಂದು ಮಾಡಿಕೊಡೋದು, ನನ್ನ ಕೈ ರುಚಿ ಹೇಗಿರ್ತದೆ ಅಂತ ಗೊತ್ತಿಲ್ಲ. ಸೊ ನೋಡುವ, ಇವತ್ತು ನಾವು ಏನು ಮಾಡುವುದು ಅಂದರೆ ಬೊಂಡಸ್ ಬೊಂಡಸ್ ಗ್ರೀನ್ ಮಸಾಲ. ಸೊ ನೋಡಿ, ಈ ಥರ ಇದೆ ಬೊಂಡಸ್. ಇದನ್ನು ಸ್ವಲ್ಪ ಕ್ಲೀನ್ ಮಾಡಿ ತಂದಿದ್ದಾರೆ. ಅಂದರೆ ಬೊಂಡಸ್ ಹೀಗೆ ಇರ್ತದಲ್ಲ, ಈ ಜಾಯಿಂಟ್ ಇರ್ತದೆ, ಹಡ್ ಸರಕ್ ಸರಕ್ ಕುದರ್. ಸೊ ಹೀಗೆ ಜಾಯಿಂಟ್ ಇರ್ತದೆ, ಹೀಗೆ ಕಟ್ ಮಾಡಿ ಮತ್ತು ಇದರ ಮೇಲೆ ಈ ಕಡೆ ಇದು ಚೋಳೆ ಎಲ್ಲ ತೆಗೆದು ಬಂದಿದ್ದಾರೆ. ಸೊ ಇವಾಗ ನಾನು ಏನಂದರೆ ಡೀಪ್ ಕ್ಲೀನ್ ಮಾಡೋದು, ಅಂದರೆ ರೌಂಡ್ ಕಟ್ ಮಾಡಿ ಎಲ್ಲ ಫುಲ್ ಕ್ಲೀನ್ ಮಾಡೋದು. ಈ ಬ್ಲ್ಯಾಕ್ ಎಲ್ಲ ಹೋಗ್ಬೇಕು ನೋಡಿ, ಈ ಬ್ಲ್ಯಾಕ್ ರಕ್ತ ಇದೆಯಲ್ಲ ಅದೆಲ್ಲ ಹೋಗಬೇಕು. ಸೊ ಬಂದಲೆ ಇವತ್ತಿನ ಎಪಿಸೋಡಲ್ಲಿ ನೋಡುವ ಗ್ರೀನ್ ಬೊಂಡಸ್ ಮಸಾಲ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ವಿಡಿಯೋ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ರೆಸಿಪಿಯನ್ನು ಮನೆಯಲ್ಲಿ ಮಾಡ್ಬೋದು ನಿಮಗೆ. ನನಗೆ ಇವತ್ತು ಡಿಸ್ಟರ್ಬ್ ಮಾಡ್ತಿದ್ದಾರೆ ಮಾರಿ ಇವತ್ತು. ನನಗೆ ಇವತ್ತು ನನ್ನ ಅಮ್ಮನಿಗೆ ಡೈಲಿ ಡಿಸ್ಟರ್ಬ್ ಮಾಡ್ತಾರೆ. ಒಮ್ಮೊಮ್ಮೆ ಕೈಗೆ ಕಚ್ಚಿಕೊಂಡು ಮೀನೆಲ್ಲ ತಗೊಂಡು ಹೋಗ್ತಾರೆ. ನೋಡಿ, ಈ ಥರ ರೌಂಡ್ ಪೀಸ್ ಮಾಡಬೇಕಿದು. ಬಂದರೆ ಫೈನಲ್ ಆಗಿ ನಾವು ಬೊಂಡಸನ್ನು ಕ್ಲೀನ್ ಮಾಡಿ ಆಯಿತು. ನೋಡಿ ಯಾವ ಥರ ಬಂದಿದೆ ಅಂತ, ರೌಂಡ್ ರೌಂಡ್ ಪೀಸ್ ಅಲ್ಲ. ಇದನ್ನು ಇವಾಗ ಸ್ಪೈಸಿಯಾಗಿ ಒಂದು ಗ್ರೀನ್ ಮಸಾಲ ಮಾಡುವುದು ಹೇಗೆ ಅಂತ ನೋಡೋಣ. ಯಾಕೆ ಆ್ಯಕ್ಚುಲಿ ಏನು ಗೊತ್ತಾ, ಆ್ಯಕ್ಚುಲಿ ಏನು ಗೊತ್ತಾ, ಈ ಬೊಂಡಸ್ ಬೇಯಲಿಕ್ಕೆ ತುಂಬ ಜಾಸ್ತಿ. ಇದು ಸಾಧಾರಣ ಬೊಂಡಸ್, ಕೋಲ್ ಬೊಂಡಸ್ ಅಂತ ಹೇಳ್ತೇವಲ್ಲ, ಇದು ಸ್ವಲ್ಪ ಬೇಗ ಆಗ್ತದೆ. ಮತ್ತೊಂದು ಬರ್ತದೆ ಅಂಡಿ ಅಂತ, ಅದು ಕುಕ್ಕರಲ್ಲಿ ಬೇಯಿಸಬೇಕು. ಎಷ್ಟು ಬೇಯಿಸಿದ್ರೆ ಸೊ ಅಂಡಿ ಅಂತ ಒಂದು ಬೊಂಡಸ್ ಬರ್ತದೆ, ಅದು ಕಪ್ಪೆ ಬೊಂಡಸ್ ಅಂತ ಹೇಳ್ತೇವೆ. ಎಲ್ಲ ಹೋಟೆಲಲ್ಲಿ ಅದನ್ನೇ ಕೊಡ್ತಾರೆ. ಅದನ್ನು ಬೇಯಿಸಲಿಕ್ಕೆ ತುಂಬ ಹೊತ್ತು, ಕೆಲವರು ಕುಕ್ಕರಲ್ಲಿ ಬೇಯಿಸ್ತಾರೆ. ಸೊ ನೋಡುವ, ಇದನ್ನು ಮೊದಲಿಗೆ ನಾವು ಬೇಯಿಸ್ಲಿಕ್ಕೆ ಇಡುವ. ಬದಲು ನಾನು ಇವಾಗ ಗ್ಯಾಸ್ ಹತ್ತಿಸ್ತಾ ಇದ್ದೇನೆ. ಸೊ ಗ್ಯಾಸ್ ಸೊ ಬಂದಲ್ಲ ಗ್ಯಾಸ್ ಹತ್ತಿಸಿದ ನಂತರ ಈ ಒಂದು ಪಾತ್ರೆ ಇಡ್ತಿದ್ದೇನೆ. ಆ್ಯಕ್ಚುಲಿ ನಾನು ಈ ಪಾತ್ರೆಯನ್ನು ಸೆಲೆಕ್ಟ್ ಮಾಡಿದ್ದೇನೆ, ಯಾಕೆಂದರೆ ಬೊಂಡಸ್ ಜಾಸ್ತಿ ಇದೆ. ಸೊ ಬಿಸಿ ಆಗ್ತಾ ಬರುವಾಗನೇ ನಾವು ಏನು ನೋಡಿ ಹೊಗೆ ಹೋಗ್ತದಲ್ಲ, ಸೊ ಬಿಸಿ ಆಗ್ತಿರುವಾಗಲೇ ನಾವು ಬೊಂಡಸನ್ನು ಹಾಕಬೇಕು.
ಆ್ಯಕ್ಚುಲಿ ಇದಕ್ಕೆ ಯಾವುದೇ ಥರದ ನೀರನ್ನು ಆ್ಯಡ್ ಮಾಡಲಿಕ್ಕಿಲ್ಲ ಬೇಯಿಸುವಾಗ, ಯಾಕೆಂದರೆ ಈ ಬೊಂಡಸ್ ಮೀನು ಇದೆಯಲ್ಲ, ಬೇಯಿಸುವಾಗ ಅದೇ ನೀರು ಹೊರಗಡೆ ಬೀಳ್ತದೆ, ಬೊಂಡಸ್ ಎಟ್ಟಿ ಎಲ್ಲ. ಸೊ ಸೊ ಬಂದುಲೆ ಬೊಂಡಸ್ ಎಷ್ಟು ಲೇಟ್ ತನಕ ಬೇಯ್ತದೆ ಅಷ್ಟು ನಮಗೆ ಒಳ್ಳೆಯದು, ಮತ್ತು ತಿನ್ನಲಿಕ್ಕೆ ಸಹ ರುಚಿ ಇರ್ತದೆ. ಮತ್ತು ಸ್ವಲ್ಪ ಸ್ವಲ್ಪ ಬೇಯಿಸಿದರೆ ನಮಗೆ ಚಿಂಗಮ್ ತಿಂತಾರ ಆಗ್ತದೆ. ಬಂದುಲೆ ಇದಕ್ಕೆ ಸ್ವಲ್ಪ ಅರಿಶಿನವನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಆ್ಯಕ್ಚುಲಿ ಬಂದಲೆ ನೋಡಿ, ಇಷ್ಟು ಬೇಯ್ತಾ ಬರುವಾಗ ನಾವು ಆ್ಯಡ್ ಮಾಡ್ತಿದ್ದೀವಿ ಉಪ್ಪನ್ನು. ಸೊ ಎಲ್ ಸೊ ಬಂದಲೆ ಉಪ್ಪು ಸ್ವಲ್ಪನೇ ಆ್ಯಡ್ ಮಾಡಬೇಕು, ಯಾಕೆಂದರೆ ನೆಕ್ಸ್ಟ್ ನಾವು ಪಾಕ ಮಾಡುವಾಗ ಇನ್ನೂ ಉಪ್ಪು ಆ್ಯಡ್ ಮಾಡಲಿಕ್ಕೆ ಇರ್ತದೆ. ನೋಡುವ, ನೋಡಿ ಯಾವ ಥರ ಬೆಂದಿದೆ ನೋಡಿ. ಇದು ಅರ್ಧವಾಸಿ ಬೆಂದಿದೆ. ನಾನು ನೀರೇ ಹಾಕಲಿಲ್ಲ ಆವಾಗ, ಆದರೂ ಇಷ್ಟು ನೀರು ಬಂದಿದೆ ನೋಡಿ. ಹ್ಞೂ ನಾವು ಅರಿಶಿನ ಹಾಕುವುದ್ರಿಂದ ಏನು ಬೆನಿಫಿಟ್ ಅಂದರೆ ನೋಡಿ, ಈ ಥರ ಇದು ಕೆಂಪು ಇದೆಯಲ್ಲ, ಅದು ರಕ್ತ ಅಲ್ಲ, ಅದರದ್ದು ಕ್ರಿಮಿಕೀಟ ಎಲ್ಲ. ಅರಿಶಿನ ಹಾಕುವುದರಿಂದ ಸೊ ಕ್ರಿಮಿಕೀಟ ಎಲ್ಲ ಬೇಗ ಬಿಡ್ತದೆ, ಫುಡ್ಡು ಕೂಡ ಹೈಜೀನಿಕ್ ಆಗಿರ್ತದೆ. ಸೊ ಬಂದುಲೆ ಇವಾಗ ಗ್ಯಾಸ್ ಆಫ್ ಮಾಡಿ ಇದನ್ನು ನೀರು ಸೋಸ್ಲಿಕ್ಕೆ ಇಡಬೇಕು. ಸೊ ಬಂದುಲೆ ಇದನ್ನು ಇವಾಗ ನೀರು ಸೋಸ್ಲಿಕ್ಕೆ ಇಡಬೇಕು. ಆ್ಯಕ್ಚುಲಿ ಅದು ನೀರೆಲ್ಲ ಬಿಸಾಕಬೇಕು. ನಾನಿವಾಗ ಈ ಹಸಿಮೆಣಸಿನ್ಕಾಯಿ ನಾಲ್ಕೇ ತಗೊಂಡಿದ್ದೇನೆ, ಯಾಕೆಂದರೆ ಇದ್ರದ್ದು ಖಾರ ನೋಡಿದರೆ ಎಂತ ಮಾರ ನೀವು ಅಮಲಾಗ್ತೀರಾ. ಸೊ ಇದು ತುಂಬ ಸಿಕ್ಕಾಪಟ್ಟೆ ಖಾರ ಇರ್ತದೆ. ನಂತರ ಕಟ್ ಕಟ್ ಮಾಡಿಟ್ಟಿದ್ದಂಥ ಕೊತ್ತಂಬರಿ ಸೊಪ್ಪು, ಪುದೀನ, ಒಂದು ನಾಲ್ಕು ಬೆಳ್ಳುಳ್ಳಿ ಮತ್ತು ಶುಂಠಿ, ಇದನ್ನೆಲ್ಲ ಇವಾಗ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಬೇಕು. ಸೊ ಪೇಸ್ಟ್ ಹೇಗೆ ಬರ್ತದೆ ಅಂತ ನೋಡಿ. ಸೊ ಬದಲ ನೋಡಿ ಯಾವ ಥರ ಬಂದಿದೆ ಅಂತ ನಮ್ಮ ಗ್ರೀನ್ ಮಸಾಲ. ಸೊ ನಂತರ ಗ್ರೀನ್ ಮಸಾಲ ರೆಡಿ ಆದಮೇಲೆ ಮತ್ತು ಪಾಕ ಮಾಡಲಿಕ್ಕೆ ನಿಮಗೆ ಬೇಕಿರುವುದು ಒಂದು ಕ್ಯಾಪ್ಸಿಕಮ್ಮು ಮತ್ತು ಎರಡು ಟೊಮೆಟೊ ಮತ್ತು ಈರುಳ್ಳಿ. ನಿಮ್ಗೆ ಯಾವ ಥರ ಕ್ವಾಂಟಿಟಿ ಬೇಕು ನಿಮಗೆ ಆ ಥರ ಕ್ವಾಂಟಿಟಿಯಲ್ಲಿ ನಿಮಗೆ ಈ ಸಾಮಾನನ್ನು ಹೆಚ್ಚು ಆಗ್ಬೋದು, ಕಡಿಮೆ ಆಗ್ಬೋದು. ಯಾಕೆಂದರೆ ಇವತ್ತು ಬೊಂಡಸ್ಸು ಸ್ವಲ್ಪ ಜಾಸ್ತಿ ಇದೆ. ಬಂದಲೇ ನಂತರ ಗ್ಯಾಸ್ ಹತ್ತಿಸಿ ಈ ಪಾತ್ರೆನ ಇಟ್ಟಾದಮೇಲೆ ಅದಕ್ಕೆ ಸ್ವಲ್ಪ ತೆಂಗಿನ ಕ್ಯಾ ತೆಂಗಿನ ಎಣ್ಣೆಯನ್ನು ಆ್ಯಡ್ ಮಾಡಬೇಕು. ಬಂದಲೇ ಈ ಕ್ಯಾಪ್ಸಿಕಮ್ ಇದೆಯಲ್ಲ, ಈ ಕ್ಯಾಪ್ಸಿಕಮ್ಮು ಆಯಿಲಲ್ಲಿ ಬೇಯಿಸುವಾಗ ನಮಗೆ ಜಾಸ್ತಿ ಅಂದರೆ ಒಂದು ರುಚಿ ಜಾಸ್ತಿ ಬರ್ತದೆ, ಮತ್ತು ಇದು ಬೇಗ ಬೇಯ್ತದೆ. ನಾವು ಗೋಬಿ ಎಲ್ಲ ಮಾಡುವಾಗ ಕ್ಯಾಪ್ಸಿಕಮ್ ಎಣ್ಣೆಯಲ್ಲಿ ಬಿಡ್ತಾರಲ್ಲ, ಆ ಥರ. ಬಂದಲೆ ನಂತರ ಕ್ಯಾಪ್ಸಿಕಮ್ ಬೇಯ್ತಾ ಬರುವಾಗ ಸ್ವಲ್ಪ ಹಾಫ್ ಬೇಯ್ದ ನಂತರ ನಾನು ಆ್ಯಡ್ ಮಾಡ್ತಿದ್ದೇನೆ ಟೊಮೆಟೊ ಮತ್ತು ಈರುಳ್ಳಿ. ಮಿಕ್ಸ್ ಮಾಡುವ. ಇದು ಕೂಡ ಸರಿ ಬೇಯಬೇಕು ಮಾರ್ರೆ, ಇಲ್ಲಾಂದರೆ ಸೂಪರ್ ಆಗ್ತದೆ. ಸರಿ ಬೇಯದಿದ್ದರೆ ಮತ್ತೆ ಅದು ಹಸಿ ಹಸಿ ಇರ್ತದೆ, ಪಜಿ ಪಜಿ ಹೇಳ್ತೀವಿ ಅಲ್ಲ ತುಳುವಲ್ಲಿ, ಆ ಥರ. ನೋಡಲಿಕ್ಕೆ ಎಷ್ಟು ಖುಷಿ ಆಗ್ತದಲ್ಲ, ಸ್ವಲ್ಪ ಕೇಸರಿ ಬಿಳಿ ಹಸಿರು ಥರನೇ ಇದೆ. ಸೊ ಬಂದಲೆ ನಂತರ ನಾನು ಆ್ಯಡ್ ಮಾಡ್ತಾ ಇದ್ದೇನೆ ಶುಂಠಿ ಪೇಸ್ಟ್. ಚಂದ ಆಗ್ತದೆ ಮಾರ ಶುಂಠಿ ಪೇಸ್ಟ್ ಹಾಕಿದರೆ ಪರಿಮಳನೇ ನೆಕ್ಸ್ಟ್ ಲೆವೆಲ್. ಖಾಲಿ ಪರಿಮಳದಲ್ಲಿ ಊಟ ಮಾಡುವಂತ ಆಗ್ತದೆ ಶುಂಠಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿದರೆ. ಬಂದುಲೆ ನಾನು ಮತ್ತೆ ಆ್ಯಡ್ ಮಾಡ್ತಾ ಇದ್ದೇನೆ ನಮ್ಮ ಗ್ರೀನ್ ಮಸಾಲ, ರೆಡಿ ಮಾಡಿದಂಥ ಮಸಾಲ.
ಎಂತ ಪರಿಮಳ ಮಾರ್ಷ. ಸೊ ಬಂಧುಗಳೇ, ಈ ಗ್ರೀನ್ ಮಸಾಲ ಆ್ಯಡ್ ಮಾಡಿದ ನಂತರ ಸ್ವಲ್ಪ ಬೇಯ್ತಾ ಬರುವಾಗನೇ ನಾನು ಬೊಂಡಸ್ ಹಾಕಿದ್ದೇನೆ. ಸೊ ಇನ್ನು ಹಾಕುವ ಬೊಂಡಸ್ ನೋಡಿ, ಬೇಯಿಸಿಟ್ಟಿದ್ದಂಥ ಬೊಂಡಸ್ ಇದು, ಬೇಯಿಸಿ ಇಟ್ಟಿದ್ದಂಥ ಬೊಂಡಸ್. ನೋಡುವಾಗಲೇ ಬಾಯಲ್ಲಿ ನೀರು ಬರ್ತದೆ ಮಾರೆ. ಸೊ ಬಂಧುಗಳೇ, ಫೈನಲ್ ಆಗಿ ಯಾವ ಥರ ಬಂದಿದೆ ಅಂತ ನೋಡಿ ನಮ್ಮ ಗ್ರೀನ್ ಬೊಂಡಸ್ ಗ್ರೀನ್ ಮಸಾಲ ನೋಡಿ. ಹ್ಮ್ ಅಡ್ಡಿ ಪೊಳ್ಳಿ ಓಲ ಪೊಲಿಪು ಎಂಚಿನ ಮಾರ ಕಮ್ಮೆಲದ ಇತ್ತನೆ ಬಡವ ಒಂದೊಂದು. ಸೊ ಟೇಸ್ಟ್ ತೂಡಕ್ಲೆ ಇಂಚಾತ ನಂದು ಇಂದು ಇತ್ತೆ ನಮ್ಮ ಒಂದೇನು ಒಂಜಿ ಕೋಪುಗು ಪಾರ್ದು ಒಂಜಿ ಟ್ರೆಡಿಷ್ನಲ್ ಆದ ಒಂಜಿ ಶೂಟ್ ಮನ್ಪುಗಣ ಬಲೆ. ಇದನ್ನು ಇವಾಗ ಟೇಸ್ಟ್ ಮಾಡೋಣ ಯಾವ ರೀತಿಯಲ್ಲಿ ಬರ್ತದೆ ಅಂತ. ಸೊ ಬಿಸಿ ಉಂಟು ಮಾರೆ. ಸೊ ಬಂಧುಗಳೇ, ಇದನ್ನು ಇವಾಗ ಆ ಟೇಸ್ಟ್ ಮಾಡೋಣ. ಹೊಗೆ ಹೋಗ್ತಾ ಉಂಟು ನೋಡಂತೆ, ಬಿಸಿ ಬಿಸಿ ಇದೆ. ಸೂಪರ್ ಟೇಸ್ಟ್ ಬಂದಿದೆ. ಮೊದಲ ನೋಡಿದ್ರಲ್ಲ ಈ ಒಂದು ನಮ್ಮ ಬೋಂಡಸ್ ಗ್ರೀನ್ ಮಸಾಲೆ ಹೇಗೆ ಮಾಡುವುದಂತ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ವಿಡಿಯೋ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ ಅಂತ ಒಂದು ಗಂಟೆ ಹೊಡೆದುಕೊಂಡು ಸಬ್ಸ್ಕ್ರೈಬ್ ಮಾಡಿದರೆ ನೀವು ಗಂಟೆ ಹೊಡಿಲೇಬೇಕು. ಆಗ ಏನಾಗ್ತದೆ, ನಾನು ವ್ಲಾಗ್ ಹಾಕುವಾಗ ನೋಟಿಫಿಕೇಶನ್ ಬರ್ತದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. Bye guys.